ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಈ ಪ್ರಪಂಚದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ಮನುಷ್ಯನು ಮಾತ್ರವಲ್ಲದೆ ದೇವರುಗಳು ಕೂಡ ಶನಿದೇವನನ್ನು ನೋಡಿದರೆ ಒಂದು ರೀತಿಯ ಭಯವನ್ನು ಪಡುತ್ತಾರೆ. ಹಾಗೆಯೇ ಶನಿದೇವನು ಕೂಡ ಕೆಲವೊಂದು ದೇವದೇವತೆಗಳನ್ನು ಹಾಗೂ ಋಷಿಮುನಿಯರನ್ನು ನೋಡಿದರೆ ಶನಿಯೂ ಕೂಡ ಹೆದರುತ್ತಾನೆ. ಅದರ ಜೊತೆಗೆ ಅವರ ಭಕ್ತರಿಗೆ ಯಾವುದೇ ರೀತಿಯ ತೊಂದರೆಯನ್ನು ನೀಡಲಾರ. ಹಾಗೆಯೇ ಯಾವ ದೇವರನ್ನು ಪೂಜಿಸಿದರೆ ಶನಿ ದೋಷ ಅನ್ನೋದು ಕಡಿಮೆಯಾಗುತ್ತದೆ, ಯಾವ ದೇವರನ್ನು ನೋಡಿದರೆ ಶನಿ ಭಗವಾನನು ಹೆದರುತ್ತಾನೆ. ಹಿಂದೂ ಧರ್ಮದಲ್ಲಿ ಶನಿವಾರವನ್ನು ಶನಿದೇವನಿಗೆ ಸಮರ್ಪಿಸಲಾಗಿದೆ. ಈ ದಿನದಂದು ಶನಿ ಭಗವಾನನಿಗೆ ವಿಧಿವಿಧಾನಗಳೊಂದಿಗೆ ಪ್ರಾರ್ಥನೆಯನ್ನು ಸಲ್ಲಿಸುವ ಮೂಲಕ ನಾವುಗಳು ಸಾಸಿವೆ ಎಣ್ಣೆ ಇಲ್ಲವೇ ಎಳ್ಳೆಣ್ಣೆಯನ್ನು ಅರ್ಪಿಸುತ್ತೇವೆ. ಇದರಿಂದ ಶನಿದೇವನು ಸಂತುಷ್ಟನಾಗುತ್ತಾನೆ ಮತ್ತು ಭಕ್ತರ ಮೇಲೆ ತನ್ನ ಆಶೀರ್ವಾದವನ್ನು ನೀಡುತ್ತಾನೆ ಎಂಬ ನಂಬಿಕೆಯೂ ಸಹ ಇದೆ. ಶನಿದೇವನು ತುಂಬ ಕೋಪದ ಸ್ವಭಾವವನ್ನು ಹೊಂದಿರುತ್ತಾನೆ ಎಂಬುದು ಧಾರ್ಮಿಕ ನಂಬಿಕೆಯಾಗಿದೆ. ಶನಿದೇವನಿಗೆ ವ್ಯಕ್ತಿಯಷ್ಟೇ ಅಲ್ಲ, ದೇವತೆಗಳಿಗೂ ಕೂಡ ಹೆದರುತ್ತಾರೆ. ಶನಿದೇವನೇ ಒಬ್ಬ ವ್ಯಕ್ತಿಗೆ ಅವನ ಕರ್ಮಕ್ಕೆ ತಕ್ಕಂತೆ ಫಲವನ್ನು ಕೊಡುತ್ತಾನೆ. ಶನಿದೇವನ ಅನುಗ್ರಹವನ್ನು ಕಾಪಾಡಿಕೊಳ್ಳಲು ಭಕ್ತರು ಶನಿವಾರದಂದು ವಿಧಿವಿಧಾನಗಳೊಂದಿಗೆ ಆತನನ್ನು ಪೂಜಿಸುತ್ತಾರೆ. ಆದರೆ ಕೆಲವರು ದೇವರುಗಳನ್ನು ನೋಡಿದರೆ ಶನಿದೇವನು ಹೆದರುತ್ತಾನೆ. ಆ ದೇವರುಗಳನ್ನು ಪೂಜಿಸುವಂತಹ ವ್ಯಕ್ತಿಯ ಮೇಲೆ ಶನಿದೇವನು ತನ್ನಯ ವಕ್ರದೃಷ್ಟಿಯನ್ನು ಬೀರುವುದಿಲ್ಲ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಈ ದೇವತೆಗಳ ಬಗ್ಗೆ ಕೂಲಂಕುಷವಾಗಿ ಈ ದಿನ ನಾವು ತಿಳಿಯೋಣ. ಮೊದಲನೇದಾಗಿ ನಾವು ನೋಡುವುದಾದರೆ, ಶಿವನು ಶನಿದೇವನಿಗೆ ಕರ್ಮಕ್ಕೆ ಅನುಗುಣವಾಗಿ ಶಿಕ್ಷೆಯನ್ನು ನೀಡುವಂತಹ ಹುದ್ದೆಯನ್ನು ನೀಡಿದನೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಸೂರ್ಯದೇವನು ಪುತ್ರನಿಗೆ ಅವನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ವಿವಿಧ ಲೋಕಗಳಲ್ಲಿ ಆಧಿಪತ್ಯವನ್ನು ನೀಡಿದನು.
ಆದರೆ ತಂದೆಯ ಆದೇಶಗಳನ್ನು ಪಾಲಿಸದೆ ಶನಿದೇವನು ಇತರ ಲೋಕಗಳನ್ನು ಆಕ್ರಮಿಸಿದನು. ಅಂತಹ ಪರಿಸ್ಥಿತಿಯಲ್ಲಿ ಸೂರ್ಯದೇವನು ಶನಿದೇವನಿಗೆ ಸರಿಯಾದ ಮಾರ್ಗವನ್ನು ತೋರಿಸಲು ಮಹಾಶಿವನನ್ನು ವಿನಂತಿಸಿದನು. ಸೂರ್ಯದೇವನು ಹೇಳಿದಂತೆ ಶಿವನು ತನ್ನ ಗಣಗಳನ್ನು ಶನಿದೇವನೊಂದಿಗೆ ಹೋರಾಡಲು ಕಳುಹಿಸಿದನು. ಆದರೆ ಶನಿದೇವನು ಎಲ್ಲರನ್ನೂ ಸೋಲಿಸಿದನು. ಇದರ ನಂತರ ಭಗವಾನ್ ಶಿವನು ಶನಿದೇವನೊಂದಿಗೆ ಹೋರಾಡಲು ಬರುವಂತೆ ಒತ್ತಾಯಿಸಲಾಯಿತು. ಈ ಯುದ್ಧದಲ್ಲಿ ಶನಿದೇವನು ಭಗವಾನ್ ಶಿವನ ಮೇಲೆ ಮಾರಣಾಂತಿಕ ದೃಷ್ಟಿಯನ್ನು ಬೀರಿದನು. ಅದರ ನಂತರ ಮಹಾದೇವನು ತನ್ನಯ ಮೂರನೇ ಕಣ್ಣನ್ನು ತೆರೆದು ಶನಿ ಮತ್ತು ಅವನ ಎಲ್ಲ ಲೋಕಗಳನ್ನು ಕೂಡ ನಾಶಪಡಿಸಿದನು. ತದನಂತರ ಬ್ರಹ್ಮ, ವಿಷ್ಣು ಹಾಗೂ ದೇವದೇವತೆಗಳು ಸ್ತುತಿ ಮಾಡಲು ಶಾಂತನಾದಂತಹ ಪರಮೇಶ್ವರನು ಮತ್ತೆ ಶನಿ ಭಗವಾನನನ್ನು ರಕ್ಷಣೆ ಮಾಡಿದನು. ಆದ್ದರಿಂದ ಯಾರೇ ಒಬ್ಬ ವ್ಯಕ್ತಿಯ ಜಾತಕದಲ್ಲಿ ಶನಿ ಮಹಾದಶೆ ಅನ್ನೋದು ಕ್ರೂರವಾಗಿ ಇದ್ದು ದಿನದಿಂದ ದಿನಕ್ಕೆ ಗಂಡಾಂತರವೇನಾದರೂ ಕಾಡುತ್ತಿದ್ದರೆ ಅಂತಹ ವ್ಯಕ್ತಿಗಳು ಪ್ರತಿ ಶನಿವಾರದಂದು ನಾವು ಶಿವನ ಆರಾಧನೆ ಮಾಡಿದ್ದೇ ಆದಲ್ಲಿ ಶನಿಯು ಶಾಂತನಾಗುತ್ತಾನೆ, ನಮ್ಮಯ ಕರ್ಮಫಲ ಅನ್ನೋದು ಕಡಿಮೆಯಾಗುತ್ತದೆ. ಇನ್ನು ಎರಡನೇದಾಗಿ ನಾವು ನೋಡುವುದಾದರೆ ತ್ರಿಮೂರ್ತಿಗಳು ನಿವಾಸ ಸ್ಥಾನವಾದಂತಹ ಅರಳಿ ಮರ. ಈ ಮರಕ್ಕೆ ಸಂಬಂಧಿಸಿದಂತೆ ಒಂದು ದಂತಕಥೆ ಅನ್ನುವುದು ಇದೆ. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ ಋಷಿ ಪಿಪ್ಪಲಾದನ ಪೋಷಕರು ಅವನ ಬಾಲ್ಯದಲ್ಲಿಯೇ ನಿಧನರಾದರು. ಅವನಿಗೆ ಬುದ್ಧಿ ಬಂದು ಬೆಳೆದಾಗ ನಾರದ ಮಹರ್ಷಿಯ ಮಾರ್ಗದರ್ಶನದ ಮೇರೆಗೆ ಆತನಿಗೆ ಒದಗಿ ಬಂದ ಈ ಕಷ್ಟಕ್ಕೆ ಕಾರಣವೇನೆಂದು ಕೇಳಿದಾಗ ನಾರದ ಮಹರ್ಷಿಗಳು ಶನಿ ದಶೆಯ ಪ್ರಭಾವದಿಂದಾಗಿ ನಿನಗೆ ಬಾಲ್ಯದಲ್ಲಿಯೇ ಈ ರೀತಿಯ ಸಂಕಷ್ಟಗಳು ಬಂತೆಂದು ವಿವರಿಸಿದರು. ಅದನ್ನು ಕೇಳಿದ ಋಷಿಗೆ ತುಂಬ ಕೋಪ ಬಂದಿತು. ತದನಂತರ ಅವರು ಬ್ರಹ್ಮದೇವನನ್ನು ಮೆಚ್ಚಿಸಲು ಅರಳಿ ಮರದ ಕೆಳಗೆ ಕುಳಿತು ಕಠಿಣವಾದ ತಪಸ್ಸನ್ನು ಮಾಡಿದರು ಹಾಗೂ ಅರಳಿ ಎಲೆಗಳನ್ನು ಸೇವಿಸುತ್ತಿದ್ದರು. ಪಿಪ್ಪಲಾದನ ತಪಸ್ಸಿನಿಂದ ಸಂತುಷ್ಟನಾದ ಬ್ರಹ್ಮದೇವನು ನಿನಗೆ ಏನು ವರ ಬೇಕು ಎಂದು ಕೇಳಿದಾಗ ಪಿಪ್ಪಲಾದನು ತನ್ನಯ ಕಣ್ಣಿನಿಂದ ಯಾವುದೇ ಒಂದು ವಸ್ತು ಅಥವಾ ಜೀವಿಯನ್ನು ಸುಡುವಂತಹ ಶಕ್ತಿಯನ್ನು ನೀಡೆಂದು ಹಾಗೂ ಬ್ರಹ್ಮದಂಡವನ್ನು ಕೇಳಿದನು. ಇದರ ನಂತರ ಅರಳಿ ವೃಕ್ಷದ ಮೇಲೆ ಕುಳಿತಿದ್ದ ಶನಿದೇವರ ಮೇಲೆ ತನ್ನಯ ತೀಕ್ಷ್ಣವಾದ ದೃಷ್ಟಿಯನ್ನು ಬೀರುತ್ತಾ ಆತನನ್ನು ಸುಡುತ್ತಾ ಬ್ರಹ್ಮದಂಡದಿಂದ ಹಲ್ಲೆ ನಡೆಸಿದನು. ಈ ರೀತಿ ಮಾಡಿದ್ದರಿಂದ ದೇವತೆಗಳೆಲ್ಲರೂ ಕೂಡ ದಿಗ್ಭ್ರಾಂತಿಗೆ ಒಳಗಾದರು. ಅಂತಹ ಸಂಕಷ್ಟ ಸಮಯದಲ್ಲಿ ಶನಿದೇವನನ್ನು ಶಿವನನ್ನು ಕರೆದನು ಮತ್ತು ಶಿವನೊಂದಿಗೆ ಬ್ರಹ್ಮದೇವನೂ ಕೂಡ ಅಲ್ಲಿಗೆ ಬಂದು ಪಿಪ್ಪಲಾದನ ಕೋಪವನ್ನು ಉಪಶಮಿಸಿದರು. ಅದೂ ಅಲ್ಲದೆ ಶನಿದೇವರನ್ನು ರಕ್ಷಿಸಿದರು. ಆವಾಗ ಶನಿದೇವನು ಪಿಪ್ಪಲಾದನನ್ನು ನೋಡಿದರೆ ಭಯವನ್ನು ಪಡುತ್ತಾನೆ. ಪಿಪ್ಪಲಾದ ಮಹರ್ಷಿಯು ಆ ಮರದ ಕೆಳಗೆ ಕುಳಿತು ಘೋರವಾದಂತಹ ತಪಸ್ಸನ್ನು ಮಾಡುವ ಮೂಲಕ ಆ ಅರಳಿ ವೃಕ್ಷದ ಕಾಯಿಗಳನ್ನು ತಿನ್ನುತ್ತಾ ಅಲ್ಲಿಯೇ ಬೆಳೆದಿದ್ದರಿಂದ ಆ ಮರಕ್ಕೆ ಪಿಪ್ಪಲ ಮರ ಎಂಬ ಹೆಸರು ಬಂತು. ಈ ಮರಕ್ಕೆ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಯಾರು ಪೂಜೆಯನ್ನು ಸಲ್ಲಿಸುತ್ತಾರೋ ಅಂತಹ ವ್ಯಕ್ತಿಗಳಿಗೆ ಶನಿ ಕಾಟ ಅನ್ನೋದು ಇರುವುದಿಲ್ಲವೆಂದು ಸ್ವತಃ ಶನಿ ಭಗವಾನನೇ ವರವನ್ನು ನೀಡಿದ್ದಾನೆ. ಇನ್ನು ಮೂರನೇದಾಗಿ ನಾವು ನೋಡುವುದಾದರೆ ಹನುಮಂತ. ಧಾರ್ಮಿಕ ದಂತಕಥೆಯ ಪ್ರಕಾರ ನಾವು ನೋಡುವುದಾದರೆ ಹನುಮಂತನು ರಾವಣನ ಸೆರೆಯಿಂದ ಶನಿದೇವನನ್ನು ಮುಕ್ತಿಗೊಳಿಸಿದನು. ಅಂತಹ ಸಮಯದಲ್ಲಿ ಶನಿದೇವನು ಹನುಮಂತನಿಗೆ, ನಿಮ್ಮ ಮೇಲೆ ಎಂದಿಗೂ ನಾನು ವಕ್ರದೃಷ್ಟಿಯನ್ನು ಹಾಕುವುದಿಲ್ಲ ಎಂದು ಭರವಸೆಯನ್ನು ನೀಡಿದ್ದನು. ಆದರೆ ಕ್ರಮೇಣ ಆತನು ತನ್ನ ಭರವಸೆಯನ್ನು ಮರೆತು ತೊಂದರೆ ನೀಡಲು ಹನುಮಂತನನ್ನು ತಲುಪಿದನು. ಅಂತಹ ಪರಿಸ್ಥಿತಿಯಲ್ಲಿ ಹನುಮಂತನು ಶನಿದೇವನಿಗೆ ತಲೆಯ ಮೇಲೆ ಕುಳಿತುಕೊಳ್ಳಲು ಸ್ಥಳಾವಕಾಶವನ್ನು ನೀಡಿದನು. ಶನಿದೇವನು ಕುಳಿತುಕೊಂಡ ತಕ್ಷಣ ಅವನು ಭಾರವಾದಂತಹ ಪರ್ವತಗಳನ್ನು ಎತ್ತಿ ತನ್ನಯ ತಲೆಯ ಮೇಲೆ ಇರಿಸಿದನು. ಪರ್ವತದ ಭಾರದಿಂದ ಮುಳುಗಿದ ಶನಿದೇವನು ಜೋರಾಗಿ ನರಳಲು ಪ್ರಾರಂಭಿಸಿದನು. ಹಾಗೆಯೇ ಹನುಮಂತನಲ್ಲಿ ಕ್ಷಮೆ ಯಾಚಿಸಿದನು. ಹನುಮಂತನ ಭಕ್ತರಿಗೆ ತಾನು ಎಂದೂ ಕೂಡ ಕಿರುಕುಳವನ್ನು ನೀಡುವುದಿಲ್ಲ ಎಂದು ಶನಿದೇವನು ಭರವಸೆ ನೀಡಿದಾಗ ಹನುಮಂತನು ಅವನನ್ನು ತಲೆಯಿಂದ ಕೆಳಗೆ ಇಳಿಸಿದನು ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ.
ಯಾರೇ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಶನಿಯ ಪ್ರಭಾವ ಅನ್ನೋದು ಹೆಚ್ಚಾಗಿದ್ದಲ್ಲಿ ಕೂಡಲೇ ನಾವುಗಳು ಹನುಮಂತನ ಆರಾಧನೆಯನ್ನು ಮಾಡಿದ್ದೇ ಆದಲ್ಲಿ ಸಾಕಷ್ಟು ಮಟ್ಟಿಗೆ ಶನಿ ಭಗವಾನನ ದೃಷ್ಟಿಯಿಂದ ಹೊರಬರಬಹುದಾಗಿದೆ. ಇನ್ನು ನಾಲ್ಕನೇದಾಗಿ ನಾವು ನೋಡುವುದಾದರೆ ಶನಿಯ ಪತ್ನಿ ದಾಮಿನಿ. ಶನಿದೇವನು ತನ್ನ ಹೆಂಡತಿ ದಾಮಿನಿಗೆ ಹೆದರುತ್ತಾನೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಶನಿಯು ದಾಮಿನಿಯನ್ನು ವಿವಾಹವಾದನು. ಒಂದು ದಿನ ದಾಮಿನಿ ಮಗನನ್ನು ಹೊಂದುವ ಬಯಕೆಯಿಂದ ಶನಿದೇವನನ್ನು ತಲುಪಿದಳು. ಆದರೆ ಆ ಸಮಯದಲ್ಲಿ ಆತನು ಶ್ರೀಕೃಷ್ಣನ ಭಕ್ತಿಯಲ್ಲಿ ಮುಳುಗಿದನು. ಬಹಳ ದಿನಗಳಿಂದ ಶನಿದೇವನಿಗಾಗಿ ಕಾದು ಕಾದು ಸುಸ್ತಾಗಿದ್ದ ದಾಮಿನಿಯು ಕೋಪಗೊಂಡು ಶನಿದೇವನಿಗೆ ಶಾಪ ಹಾಕುತ್ತಾಳೆ. ಅದು ಏನೆಂದರೆ, ತನ್ನನ್ನು ಬಿಟ್ಟು ಯಾರೇ ಒಬ್ಬ ವ್ಯಕ್ತಿಯನ್ನು ತೀಕ್ಷ್ಣವಾಗಿ ಶನಿಯು ನೋಡಿದರೆ ಅಂತಹ ವ್ಯಕ್ತಿಗಳಿಗೆ ಶನಿ ದೋಷ ಅನ್ನೋದು ಉಂಟಾಗುತ್ತದೆ ಅಂತ. ಆದ್ದರಿಂದಲೇ ಶನಿ ಭಗವಾನನು ಕೂಡ ಯಾವಾಗಲೂ ನೇರವಾಗಿ ಯಾರ ಮೇಲೆ ಕೂಡ ವಕ್ರದೃಷ್ಟಿಯನ್ನು ಬೀರುವುದಿಲ್ಲ. ಒಂದು ವೇಳೆ ಏನಾದರೂ ಬೀರಿದರೆ ಅವರಿಗೆ ಅಷ್ಟಕಷ್ಟಗಳು ಅನ್ನೋವು ಬರುತ್ತದೆ. ಆದ್ದರಿಂದ ಶನಿ ದೋಷಗಳಿಂದ ಮುಕ್ತರಾಗಲು ಶನಿ ಪತ್ನಿಯಾದ ದಾಮಿನಿಯ ಮಂತ್ರಸ್ಮರಣೆ ಮಾಡುವುದು ಎಲ್ಲ ವಿಧದಲ್ಲೂ ಕೂಡ ಶ್ರೇಷ್ಠ. ಈ ತಾಯಿಯ ಮಂತ್ರವನ್ನು ನಾವುಗಳು ಪ್ರತಿದಿನವೂ ಕೂಡ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಕನಿಷ್ಠ 19 ಬಾರಿ ಈ ಮಂತ್ರವನ್ನು ಹೇಳಿದ್ದೇ ಆದಲ್ಲಿ ಶನಿ ಭಗವಾನನ ಅನುಗ್ರಹ ಅನ್ನೋದು ನಮಗೆ ಲಭಿಸುತ್ತದೆ. ಆ ತಾಯಿಯ ಅನುಗ್ರಹಕ್ಕಾಗಿ ಒಮ್ಮೆ ನಾವು ಈ ಮಂತ್ರವನ್ನು ನೋಡೋಣ. ಧ್ವಜಿನಿ ದಾಮಿನಿ ಚೈವ ಕಂಕಾಲಿ ಕಲಹಪ್ರಿಯ ಕಂಟಕಿ ಕಲಹಿ ಚಾಸ್ತತುರಂಗಿ ಮಹಿಷಿ ಅಜ ಶಾನೇರ್ನಾರ್ಮಣಿ ಪತ್ನಿ ನಾಮೇಸ್ತಾನನ್ನು ಸಂಜ ಪುನಾಪುಮಾನ ದುಃಖಾನಿ ನಾಶಿನಾತ್ಯಂತಂ ಸೌಭಾಗ್ಯಮೇಧತೆ ಸುಖಂ. ಈ ಮಂತ್ರನ ನಿಮಗೆ ಯಾವ ರೀತಿ ಬರುತ್ತೋ, ಅಂದರೆ ಕೆಲವರು ರಾಗವಾಗಿ ಹೇಳುತ್ತಾರೆ, ಮತ್ತು ಕೆಲವರು ಪದಗಳನ್ನು ಬಿಡಿ ಬಿಡಿಯಾಗಿ ಹೇಳುತ್ತಾರೆ. ಇದೇ ರೀತಿ ಹೇಳಬೇಕು ಎನ್ನುವ ನಿಯಮವಿಲ್ಲ.
ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ನೀವು ಯಾವ ರೀತಿ ಹೇಳಿದ್ರೂ ಕೂಡ ಆ ತಾಯಿಗೆ ಕೇಳಿಸುತ್ತದೆ. ಐದನೇದಾಗಿ ನಾವು ನೋಡುವುದಾದರೆ, ಶನಿ ಭಗವಾನನಿಗೆ ಶ್ರೀಕೃಷ್ಣನೆಂದರೆ ತುಂಬ ಇಷ್ಟವಂತೆ. ಆದ್ದರಿಂದ ತಾವುಗಳು ಶನಿ ಭಗವಾನನ ಅನುಗ್ರಹ ಏನಾದರೂ ಶೀಘ್ರವಾಗಿ ಪಡೆಯಬೇಕೆಂಬ ಮನದ ಇಚ್ಛೆ ಇದ್ದಲ್ಲಿ ಕೂಡಲೇ ತಾವುಗಳು ಶ್ರೀಕೃಷ್ಣನ ಆರಾಧನೆಯನ್ನು ಮಾಡಬೇಕು. ಶನಿ ಭಗವಾನನ ಅನುಗ್ರಹಕ್ಕಾಗಿ ಇನ್ನೂ ಕೆಲವೊಂದು ಪರಿಹಾರ ಕ್ರಮಗಳು ಅನ್ನೋವು ಇದ್ದಾವೆ. ಅವುಗಳಲ್ಲಿ ಮುಖ್ಯವಾಗಿ ದಶರಥ ಮಹಾರಾಜನು ಶನಿ ಭಗವಾನನ ಕೃಪಾಕಟಾಕ್ಷಕ್ಕಾಗಿ ಒಂದು ಸ್ತೋತ್ರವನ್ನು ರಚಿಸಿದರು. ಅದೇ ದಶರಥ ವಿರಚಿತ ಶನಿ ಸ್ತೋತ್ರ ಅಂತ. ಈ ಸ್ತೋತ್ರವನ್ನು ಕೂಡ ನಾವು ಪ್ರತಿದಿನವೂ ಕೂಡ ಕನಿಷ್ಠ ಪಕ್ಷ 7 ಇಲ್ಲವೇ 11 ಅಥವಾ 19 ಬಾರಿ ಕೂಡ ಹೇಳಬಹುದು. ಹಾಗೆಯೇ ಶನಿ ಭಗವಾನನ ಅನುಗ್ರಹಕ್ಕಾಗಿ ನಾವುಗಳು ನಳದಮಯಂತಿಯರ ಕಥೆಯನ್ನು ಕೂಡ ಕೇಳುವುದರಿಂದ ಶನಿ ಭಗವಾನನ ಅನುಗ್ರಹ ಅನ್ನೋದು ನಮಗೆ ಲಭಿಸಿ ಶನಿ ಭಗವಾನನ ಕಾಟ ಅನ್ನೋದು ಕಡಿಮೆಯಾಗುತ್ತದೆ ಅಂತ ಸ್ವತಃ ಶನಿ ಭಗವಾನನೇ ವರದಾನವನ್ನು ನೀಡಿದ್ದಾರೆ. ಈ ಮಾರ್ಗಗಳನ್ನು ಅನುಸರಿಸುವ ಮೂಲಕ ನಾವುಗಳು ನಮ್ಮಯ ನಿತ್ಯ ಜೀವನದಲ್ಲಿ ಧರ್ಮ ಕರ್ಮಗಳನ್ನು ಅರಿತು ನಡೆದುಕೊಂಡಿದ್ದಲ್ಲಿ ಸದಾಕಾಲವೂ ಕೂಡ ಯಾವುದೋ ಒಂದು ರೂಪದಲ್ಲಿ ಶನಿ ಭಗವಾನನ ಅನುಗ್ರಹ ಅನ್ನೋದು ನಮಗೆ ಪ್ರಾಪ್ತಿಸುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.